Hi friends, welcome to Hruthvi Kannada volgs. ನಾನು ಶೋಭಾ. LKG UKG ಮಕ್ಕಳಿಗೆ ಯಾವ ರೀತಿ ಪ್ರಾಜೆಕ್ಟ್ ವರ್ಕ್ ಮಾಡಿಸ್ಬೋದು ಅನ್ನೋದ್ರ ಬಗ್ಗೆ ಐಡಿಯಾ ಕೊಡ್ತೀನಿ. ಇದು all in one, painting, drawing ಎಲ್ಲ ಇದೆ ಇದರಲ್ಲಿ. ಇದು all about me. These are my hand prints. ನನ್ನ ದೊಡ್ಡ ಮಗಳ ಹತ್ರ ಮಾಡಿಸಿದ್ದೀನಿ. I know these letters, I know these numbers, additions, wild animals, flowers, birds, domestic animals, fruit chart, vegetables, flag of the nations. ಮಕ್ಕಳಿಗೆ ಐಡಿಯಾ ಬರುತ್ತೆ. ಈ ಫ್ಲಾಗ್ಸ್ ಎಲ್ಲ ಈ ಥರ ತಂದು ಕ್ರಾಫ್ಟ್ ಮಾಡಿಸೋದು ಅವ್ರ ಹತ್ರ ಮಾಡಿಸೋದ್ರಿಂದ ಸ್ವಲ್ಪ ಐಡಿಯಾ ಬರುತ್ತೆ. ಇದು ಯಾವ ದೇಶದ ಫ್ಲಾಗು, ಇದು ಯಾವ ದೇಶದ ಫ್ಲಾಗು ಅಂತ ನಮ್ಮನ್ನೇ ಕೇಳ್ತಾ ಇರ್ತಾರೆ. ಹೇಳ್ಕೊಟ್ರೆ ಅವರು ನೆನಪಿನಲ್ಲಿ ಚೆನ್ನಾಗಿ ಇಟ್ಕೊತಾರೆ. Freedom fighters of India, Jnanpith ಪ್ರಶಸ್ತಿ ಪುರಸ್ಕೃತರು. ನಮ್ಮ ಕನ್ನಡಕ್ಕೆ 8 ಜ್ಞಾನಪೀಠ ಪ್ರಶಸ್ತಿ ಬಂದಿದ್ದಾವೆ ನೋಡಿ. ಕುವೆಂಪು, ಶಿವರಾಮ್ ಕಾರಂತ್, Da Ra Bendre ಅವ್ರ ಕೃತಿ, ವಿಕ್ರ ಗೋಕಾಕ್. ಈ ಥರ ನೀವು ಚಾರ್ಟ್ ತಂದುಬಿಟ್ಟು ಬುಕ್ ಸ್ಟೋರಲ್ಲೇ ಸಿಗುತ್ತೆ, ತಂದುಬಿಟ್ಟು ಮಾಡಿಸ್ಬೋದು ಮಕ್ಕಳ ಹತ್ರ. The caterpillar story ಅವಳ ಹತ್ರ ಬರ್ಸಿದ್ದೀನಿ. ಪೆನ್ಸಿಲಲ್ಲಿ ಬರ್ಕೊಟ್ರೆ ನಾವು ಅವ್ರು ಅದ್ರ ಮೇಲೆ ಬರೀತಾ ಹೋಗ್ತಾರೆ ಸ್ಕೆಚ್ ಪೆನ್ನಲ್ಲಿ. ಬಟರ್ಫ್ಲೈ, ಬರ್ಡ್ಸ್ ಟ್ರೀ ಇಷ್ಟ ಆಯಿತಾ ನಮಗೆ? ಇದು ಬರ್ಡ್ಸ್ ಟ್ರೀ ಚೆನ್ನಾಗಿ ಮಾಡಿದಾಳಲ್ವ? ಇಷ್ಟು ನೋಡಿದ್ರಲ್ವಾ? ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ. Thank you.